ಪ್ರಥಮವಾಗಿ ನಮ್ಮ ಭಾರತ ಸರ್ಕಾರ ಅಗ್ನಿ ಬನ್ನಿರಾಯ ಅಂತಕ್ಕಂಥ ಒಂದು ಪ್ರಥಮವಾಗಿ ಈ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದಕ್ಕೆ ಒಂದು ಸರ್ಕಾರದ ಆದೇಶವನ್ನು ಪಾಲನೆ ಮಾಡ್ತಕ್ಕಂಥ ಒಂದು ಉದ್ದೇಶಪೂರ್ವಕವಾಗಿ ನಾವು ಇಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಇದಕ್ಕೆ ಮೊದಲು ಇತಿಹಾಸವನ್ನು ಓದಿರ್ತಕ್ಕಂಥ ನಮ್ಮ ಮುಖ್ಯ ಗುರುಗಳಾಗಿರ್ತಕ್ಕಂಥ ರಾಜೀವ್ ಸಿ ಪೂಜಾರಿ ಅವರು ಅದ್ಭುತವಾಗಿ ಅಗ್ನಿ ಬನ್ನಿರಾಯರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಅದರ ಜೊತೆಯಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮ ವಿಕ್ರಮ್ ಸಿಂಗ್ ಠಾಕೂರ್ ಅವರು ಬಂದು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕಾಗಿ ನಾನು ಅವರಿಗೂ ಕೂಡ ನನ್ನ ಹೃತ್ಪೂರ್ವಕವಾಗಿ ಧನ್ಯವಾದ ಸಲ್ಲಿಸುತ್ತಾ, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ಕೊಟ್ಟಿರ್ತಾರೆ. ಅದಕ್ಕೆ ಇಲ್ಲಿ ವಿಶೇಷ ಏನಪ್ಪ ಅಂದ್ರೆ, ಇವರು ಅಗ್ನಿಯಿಂದ ಹುಟ್ಟಿರ್ತಕ್ಕಂಥ ಅಗ್ನಿ ಬನ್ನಿರಾಯರು ಒಂದು ಕ್ಷತ್ರಿಯ ಸಮುದಾಯದ ಒಂದು ಕುಲದೈವತ. ಯಾವ ರೀತಿ ನಮ್ಮ ಸಾಮಾನ್ಯವಾಗಿ ನಮ್ಮ ಕುಲದೈವತೆ ಯಾವುದಂದ್ರೆ ನಾವು ಖಂಡೋಬಾ ಅಂತ ಹೇಳ್ತೇವೆ. ನಮ್ಮ ಸಂಜೀವ್ ಸರ್, ನಿಮ್ಮ ಕುಲದೈವತೆ ಯಾವುದಂದ್ರೆ ವೀರಭದ್ರೇಶ್ವರ ಅಂತ ಹೇಳ್ತಾರೆ, ಹುಮ್ನಾಬಾದ್. ಒಬ್ಬರೊಬ್ಬರು ಹೆಂಗೆ ಒಂದು ಮನೆ ದೇವರು ಅಂತ ನಾವು ಹೆಂಗೆ ನಡ್ಕೊಂಡು ಬರ್ತೀವಿ, ಆ ಥರ ಕ್ಷತ್ರಿಯ ಸಮುದಾಯದವರು ಮೈಸೂರು ಸೈಡ್ ಅವ್ರು ಏನು ತಿಳಿತಾರಂದ್ರೆ, ಈ ಅಗ್ನಿ ಬನ್ನಿರಾಯವರಿಗೆ ಒಂದು ಮನೆ ದೇವರು ಅಂತ ಬಹಳ ನಂಬ್ತಾರೆ. ನಮ್ಮ ಕಡೆ ಅದು ಪ್ರಚಲಿತ ಇಲ್ಲ. ಅಲ್ಲಿನ ಸಂಸ್ಕೃತಿ ಒಂದು ಗೋರಕ್ಷಣೆ ಮಾಡ್ತಕ್ಕಂಥದ್ದು, ಭೂಮಿ ತಾಯಿ ನಿಸರ್ಗವನ್ನು ಕಾಪಾಡ್ತಕ್ಕಂಥ ಈ ಸಮುದಾಯ. ನಿಸರ್ಗ ಉಲ್ಲಂಘನೆ ಮಾಡಲ್ಲ. ನಿಸರ್ಗ ಹೆಂಗೆ ನಮಗೆ ಬದುಕಬೇಕು ಅಂತ ಹೇಳ್ತದ, ಆ ನಿಸರ್ಗದ ಜೊತೆಯಲ್ಲಿ ಹೊಂದ್ಕೊಂಡು ಹೋಗ್ತಕ್ಕಂಥ ಇದು ಸಮುದಾಯ. ನಾವು ಟೆಕ್ನಿಕಲ್ ಆಗಿ, ಸೈಂಟಿಫಿಕಲಿ ನಾವು ಏನು ಹೆಚ್ಚಿಗೆ ನಮ್ಮ ಸೌಲಭ್ಯಗಳನ್ನು ನಾವು ಬಳಸ್ಕೊಳಕ್ಕೆ ಹೋಗ್ತೀವಿ, ಅದು ನಿಸರ್ಗದ ವಿರೋಧ ಹೋಗಿನಂಗೆ ಆಗ್ತದೆ. ಈಗ ನಿಸರ್ಗ ನಾವು ಗಿಡದ ನೆರಳಿಗೆ ಹೋಗಿ ನಾವು ಗಿಡದ ನೆರಳು ಬಳಸ್ದೇವೆ ಅಂದ್ರೆ ನಿಸರ್ಗಕ್ಕೆ ಹೊಂದ್ಕೊಂಡು ಹೋಗಿನ. ಮನೆಗೆ ಕೂಲರ್ ಬಳಸ್ತೇವೆ, ಫ್ಯಾನ್ ಹಚ್ತೇವೆ ಅಂದ್ರೆ ನಿಸರ್ಗದ ವಿರೋಧ ಆಗಿನ. ಆದರೆ ಈ ಸಮುದಾಯ ನಿಸರ್ಗದ ವಿರೋಧ ಕೆಲಸ ಮಾಡಲ್ಲ, ನಿಸರ್ಗವನ್ನು ಕಾಪಾಡ್ಕೊಂಡು ಹೋಗ್ತದೆ. ಭೂಮಿ ರಕ್ಷಣೆ ಮಾಡೋದು, ಸ್ತ್ರೀ ರಕ್ಷಣೆ ಮಾಡೋದು, ಮತ್ತು ಗೋ ರಕ್ಷಣೆ ಮಾಡೋದು. ಅಂದರೆ ನೈಸರ್ಗಿಕವಾಗಿ ಎಲ್ಲ ಜೀವ ಜಂತುಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಕ್ಷತ್ರಿಯ ಧರ್ಮ. ನಾವು ಮತ್ತೊಬ್ಬರಿಗೆ ಸಹಕಾರ ಮಾಡ್ತಕ್ಕಂಥ, ನಮ್ಮನ್ನು ನಾವು ಸುರಕ್ಷಿತವಾಗಿರೋದು ಅದು ದೊಡ್ಡ ಮಾತಿಲ್ಲ, ಮತ್ತೊಬ್ಬರಿಗೆ ನಾವು ಸಹಾಯ ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಬೆಳೀಲಿ ಸಮಾಜದಲ್ಲಿ ಅಂತ ಹೇಳಿ ಸರ್ಕಾರ ಈ ಜಯಂತಿಯನ್ನು ಮಾಡ್ತಕ್ಕಂಥ ಒಂದು ಉದ್ದೇಶ ಆಗಿದೆ. ಅದಕ್ಕೆ ನಾವು ಮುಂದೆ ಇದಕ್ಕೆ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಅದರ ಬಗ್ಗೆ ಸ್ಟಡಿ ಮಾಡಿ, ನಾವು ಪ್ರಥಮವಾಗಿ ನೋಡಿದ್ದೇವೆ, ಸ್ವಲ್ಪ ಮುಂಜಾನೆ ಯೂಟ್ಯೂಬ್ದಾಗ ನೋಡಿದ್ರೆ ಸ್ವಲ್ಪ ಮಾಹಿತಿ ಸಿಕ್ಕ್ಯದ. ಇದ್ರ ಬಗ್ಗೆ ನಾವು ಆನ್ಲೈನ್ದಾಗ ಇದ್ರ ಜನನ ಎಲ್ಲ ನಾವು ತೆಗೆದ್ರೆ ಇತಿಹಾಸ ಸಿಗ್ತದೆ. ಅದಕ್ಕೆ ನಾವು ಓದ್ಕೊಂಡು ಮಕ್ಕಳಿಗೆ ಇದ್ರ ಬಗ್ಗೆ ನಾವು ಹುರಿದುಂಬಿಸಿ ಈ ಅಗ್ನಿ ಬನ್ನಿರಾಯ ಬಗ್ಗೆ ಮಾಹಿತಿ ತಿಳಿಸಿಕೊಟ್ರೆ ಅವರು ಕೂಡ ಕ್ಷತ್ರಿಯ ಒಂದು ಪಾಲನೆ ಮಾಡಿ ಈ ದೈವದ ಬಗ್ಗೆ ಅವರು ಅಧ್ಯಯನ ಮಾಡ್ತಾರೆ ಅಂತ ಹೇಳಿ ತಮಗೆಲ್ಲರಿಗೆ ನಾನು ನನಗೊಂದು ಮಾತಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದ ಹೇಳಿ ನನ್ನ ಮಾತನ್ನು.